ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪ್ರಥಮ ವಾರ್ಷಿಕೋತ್ಸವ ಸಮಾರಂಭ ಎಸ್ಸಿ ಎಸ್ಟಿ ಮೀಸಲಿಟ್ಟ ಅನುದಾನ ಅನ್ನ ಯೋಜನೆಗಳ ಬಳಕೆ ಬೇಡ ಒಳ ಮೀಸಲಾತಿ ಕೂಡಲೇ ಜಾರಿಗೆ ತನ್ನಿ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಬೆಂಗಳೂರು ಗಾಂಧಿ ಭವನದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಪ್ರಥಮ ವಾರ್ಷಿಕೋತ್ಸವ ಸಮಾರಂಭ ದೂತರಾದ ಭಗವಾನ್ ಗೌತಮ ಬುದ್ಧರು ಕ್ರಾಂತಿಯೋಗಿ ಬಸವೇಶ್ವರರು ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಿ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬೆಳತ್ತೂರು ವೆಂಕಟೇಶ್ ಅವರು ಪ್ರಗತಿಪರ ಚಿಂತಕರು ದಲಿತ ಸಮುದಾಯದ ಮುಖಂಡರುಗಳಾದ ವಡ್ಡಗೆರೆ ನಾಗರಾಜಯ್ಯ ಸಿದ್ದರಾಜು ಮುನಿ ಅಂಜನಪ್ಪ ಹೆಬ್ಬಾಳ ವೆಂಕಟೇಶ್ ಮಲ್ಲೇಶ್ ಅಂಜನಪ್ಪ ಕೃಷ್ಣಪ್ಪ ಕಾಡುಗೋಡಿ ಸೊಣ್ಣಪ್ಪ ರಾಜು ಶಕುಂತಮ್ಮ ಸಿರೀಶಾ ಮುನಿರಾಜು ಸಂತೋಷ್ ಕುಮಾರ್ ನಮನ ಸಲ್ಲಿಸಿ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿದರು ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ಅವರು ಮಾತನಾಡಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ ದಲಿತ ಪರವಾಗಿ ಮೂವತ್ತೆರಡು ವರ್ಷಗಳ ಕಾಲ ಹೋರಾಟ ಮಾಡಿದ್ದೇನೆ ಹೋರಾಟದಲ್ಲಿ ಹಲವಾರು ಯಶಸ್ವಿಯಾಗಿದೆ ದಲಿತ ಪರ ಹೋರಾಟಗಾರ ನನ್ನ ಗುರುಗಳಾದ ಜಿಗಣಿಶಂಕರ್ ಅವರ ಆದರ್ಶಗಳನ್ನು ಮುಂದಿಟ್ಟುಕೊಂಡು ದಲಿತ ಸಮುದಾಯಕ್ಕೆ ನ್ಯಾಯ ಒದಗಿಸಲು ಮತ್ತು ಸಮ ಸಮಾಜ ನಿರ್ಮಾಣ ಮಾಡಲು ಮತ್ತು ಸರ್ಕಾರದ ಸೌಲಭ್ಯಗಳು ಅರ್ಹ ದಲಿತ ಫಲಾನುಭವಿಗಳಿಗೆ ತಲುಪಬೇಕು ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ ಪ್ರತಿ ದಲಿತ ಸಮುದಾಯದ ಕುಟುಂಬಗಳಿಗೆ ನೆತ್ತಿಗೊಂದು ಸೂರು ವ್ಯವಸಾಯಕ್ಕೆ ಒಂದು ಭೂಮಿ ಸಿಗಬೇಕು ಸರ್ಕಾರ ಎಸ್ಸಿ ಎಸ್ಟಿ ಮೀಸಲು ಅನುದಾನವನ್ನು ಅನ್ನ ಯೋಜನೆಗಳಿಗೆ ಬಳಸಬಾರದು ಒಳ ಮೀಸಲಾತಿ ಕೂಡಲೇ ಸರ್ಕಾರ ಜಾರಿಗೆ ತರಬೇಕು ಎಂದು ನಮ್ಮ ಒತ್ತಾಯ ಎಂದು ಹೇಳಿದರು ಮೌನಿಕ ಸಾಂಸ್ಕೃತಿಕ ಜಾನಪದ ತಂಡದವರಿಂದ ಕ್ರಾಂತಿ ಗೀತೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಮೂವತ್ತೆರಡು ವರ್ಷಗಳ ಹೋರಾಟದ ಒಂದು ಇತಿಹಾಸದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಿದ್ದೇವೆ ಇದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕಳೆದ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಇದೇ ಗಾಂಧಿ ಭವನದಲ್ಲಿ ನಾವು ಉದ್ಘಾಟನೆ ಮಾಡಿದ್ವಿ ಇವತ್ತು ನಮ್ಮ ಹಿರಿಯರಾದಂತಹ ಮತ್ತು ನಮ್ಮ ಮಾರ್ಗದರ್ಶಿಗಳು ನಮ್ಮ ಗುರುಗಳಾದಂತಹ ದಿವಂಗತ ಜಿಗ್ನಿಶಂಕರ್ ಅವರ ಒಂದು ಒಡನಾಟದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇವತ್ತು ಸಂಘಟನೆಯ ವಿಚಾರಗಳನ್ನು ಮತ್ತು ಜನರ ಏನು ಶೋಷಿತ ಸಮುದಾಯಕ್ಕೆ ನಾವು ಏನನ್ನ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದಾಗ ಅವರಲ್ಲಿ ಅವರಲ್ಲಿ ಕಲಿತಂತಹ ವಿಚಾರಗಳನ್ನು ಇವತ್ತು ಅವರು ನಮ್ಮನ್ನಾಗಲಿ ಎರಡು ವರ್ಷ ಆಗಿದೆ ಅವರ ಒಂದು ಹೋರಾಟದ ಒಂದು ಹಾದಿಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ನಾವು ಕೂಡ ಅವರ ದಾರಿಯಲ್ಲೇ ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು 아, Ahora... 그래라. ಗತಿಸಿ ಹೋದಂಥ ಸಂದರ್ಭದಲ್ಲಿ ನಮ್ಮದೇ ಆದಂತಹ ಒಂದು ಕೆಲವೊಂದು ತಾರತಮ್ಯಗಳು ಆದ ಕಾರಣಕ್ಕಾಗಿ ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹುಟ್ಟಾಗಬೇಕಾಗಿತ್ತು ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು ರಾಜ್ಯ ಸರ್ಕಾರ ಏನು ಕಾಲ ಕಾಲಕ್ಕೆ ಕೊಡ್ತಕ್ಕಂತಹ ಇವನ್ನ ನಾವು ಖಂಡಿಸಿ ಮತ್ತು ಸರ್ಕಾರದಲ್ಲಿಂತ ಸಿಗುವಂತಹ ಸೌಲಭ್ಯಗಳಗೋಸ್ಕರ ಆಗಿ ಮತ್ತು ಬಹಳ ಮುಖ್ಯವಾಗಿ ಇವತ್ತು ಬೆಂಗಳೂರು ವೇಗವಾಗಿ ಇದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಬೆಂಗಳೂರು ಕಟ್ಟಿದಂಥವ್ರಿಗೆ ಇರಲಿಕ್ಕೆ ಕೂಡ ಒಂದು ಸೂರ್ಯ ಿಲ್ಲ ಆ ಒಂದು ಒಂದು ಏನು ಹಿಂದೆ ನಾವು ನೆತ್ತಿಗೊಂದು ಸೂರು ಕೃಷಿಗೊಂದು ಭೂಮಿ ಅಂತೇಳಿ ಹಿಂದೆ ಆದಂಥ ನಮ್ಮ ಜಿಗ್ನಿಶಂಕರ್ ಅವರು ಆಗ್ಬಿಟ್ಟ ಒಂದು ಹಾದಿಯಲ್ಲಿ ಇವತ್ತು ಎಲ್ಲರಿಗೂ ಕೂಡ ಒಂದು ಸೂರು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಸರ್ಕಾರದ ಒಂದು ಕೊಡಿಸೋ ಅಂಥ ಕಾರ್ಯ ಕಾರ್ಯಕ್ರಮಗಳಲ್ಲಿ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ ಹಾಗಾಗಿ ಇದು ನಮ್ಮದು ಮೊದಲನೇ ವಾರ್ಷಿಕೋತ್ಸವಕ್ಕಾಗಿ ಇವತ್ತು ಬ ಬಂದಿರೋಂತಹ ಎಲ್ಲ ಹಿರಿಯರಿಗೆ ಮತ್ತು ನಮ್ಮ ಸಂಘಟನೆ ಎಲ್ಲ ಅಂತಹ ಪದಾಧಿಕಾರಿಗಳಿಗೆ ಕಾರ್ಯಕರ್ತರಿಗೆ ನಾನು ಸ್ವಾಗತವನ್ನು ಕೊಡ್ತೇನೆ ಏನಾಯಿತು ಅಂದರೆ ಈಗ ಕಣ್ಣ ನಾವು ಜಿಗ್ನೀಶ್ ಶಂಕರ್ ಅವರು ಅನೇಕ ಸಂಘಟನೆಗಳು ಮಾಡಿದಂತಹ ಸಂದರ್ಭದಲ್ಲಿ ನಾವು ನಿರಂತರವಾಗಿ ಅವ್ರ ಜೊತೆಯಲ್ಲಿ ಮೂವತ್ತೆರಡು ವರ್ಷಗಳ ಕಾಲ ನಾವು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಈಗ ಈ ನಾವು ನಮ್ಮದೇ ಆದಂತಹ ಈ ಸಮಾಜಕ್ಕೆ ನಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದೀವಿ ನಮ್ಮ ಆಯುಸನ್ನು ದಾರಿ ಹರಿದಿದ್ದೀವಿ ಇವತ್ತು ಏನೂ ಗೊತ್ತಿಲ್ಲದಿದ್ದವರು ಬಂದಾಗ ಸಂದರ್ಭದಲ್ಲಿ ಈಗ ಅವರು ಕೂಡ ನಾವು ಒಪ್ಕೊಂಡಿದ್ದೀವಿ ಏನೋ ನಮ್ಮ ಸಾಹೇಬ್ರ ಮಗ ಈಗ ನಮಗೂ ವಯಸ್ಸಾಗ್ತಾ ಬಂತು ಎಲ್ಲೋ ಒಂದು ಕಡೆ ಆಗಲಿ ಅವರೇ ಹುಡುಗ ಯುವಕ ಇದನ್ನು ಮಾಡಲಿ ಅನ್ನೋದು ಆದರೂ ಕೆಲವೊಂದು ವಿಚಾರಗಳಲ್ಲಿ ಬಂದಾಗ ಅವ್ರಿಗೂ ನಮ್ಗೆ ಇದಾಗದಿದ್ದಾಗ ಅವರು ನಮ್ಮ ಒಂದು ಹಿರಿತನಕ್ಕೆ ಗೌರವ ಕೊಡದಿದ್ದ ಕಾರಣಕ್ಕಾಗಿ ಅನಾವಶ್ಯಕವಾಗಿ ನಾವು ಈಗ ಇದನ್ನು ಮಾಡೋವಂಥ ಸಂದರ್ಭ ಬಂತು ಈಗ ಒಂದು ಕಡೆ ಸರ್ಕಾರ ಹೇಳ್ತದೆ ನಾವು ಬರ ಬಡವ್ರ ಪರವಾಗಿ ಇದೀವಿ ದಲಿತ ಪರವಾಗಿದ್ದೀವಿ ಅಂತ ಒಂದು ಕಡೆ ಹೇಳ್ತಾರೆ ಆದರೆ ದಲಿತರನ್ನೇ ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ನಾವು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಈಗ ನೋಡಿ ಒಳ ಒಳ ವಿಸ್ಮಣೆ ಮಾಡಬೇಕಾಗಿತ್ತು ಇದು ಇವತ್ತಂದಲ್ಲ ಅದು ಸುಮಾರು ಮೂವತ್ತು ವರ್ಷಗಳ ಹೋರಾಟ ಅದು ಏನು ಜಾತಿ ವರ್ಗೀಕರಣ ಆಧಾರದ ಮೇಲೆ ಏನು ಕೊಡಬೇಕು ನಮ್ಮ ಪಾಲು ನಮ್ಮ ಕೊಡಿಯನ್ನು ನಾವು ಕೇಳ್ತಾ ಇದ್ದೀವಿ ಅದನ್ನು ಜೊತೆಯಲ್ಲಿ ಇವತ್ತು ಅನೇಕ ಬೆಲೆ ಏರಿಕೆ ಆಗ್ಬೋದು ಅದನ್ನು ಕೂಡ ನಾವು ಖಂಡಿಸ್ತೀವಿ ಇವತ್ತು ಹಾಲು ದರ ಆಗ್ಬೋದು ಡೀಸೆಲ್ ಆಗ್ಬೋದು ಪ್ರತಿಯೊಂದು ಗ್ಯಾಸ್ ಆಗ್ಬೋದು ಎಲ್ಲದರ ಮೇಲೂ ಇವತ್ತು ತೆರಿಗೆ ಹಾಕ್ತಾ ಇದ್ದಾರೆ ಏನು ಇವು ಉಚಿತ ಕೊಟ್ಟಿದ್ದಾರೆ ಅದ್ರ ಜೊತೆಯಲ್ಲಿ ಹಿಂದೆ ಕೂಡ ಹೊರೆಯೂ ಕೂಡ ಆಗ್ತಾ ಇದ್ದಾರೆ ಇದನ್ನು ನಾವು ಖಂಡಿಸ್ತೀವಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಆಗಿ ಒಂದು ವರ್ಷ ಆಗಿದೆ ನಮ್ಮ ಸ್ನೇಹಿತರೆಲ್ಲ ಸೇರಿ ನಮ್ಮ ಬೆಳ್ತೂರು ವೆಂಕಟೇಶ್ ಮತ್ತು ಅವರ ಸ್ನೇಹಿತರು ಇವರೆಲ್ಲರೂ ಕೇರಿ ಅವರು ಸ್ಟಾರ್ಟ್ ಮಾಡಿದಂಥ ಅವರ ಜ್ಞಾಪಕಾರ್ಥವಾಗಿ ಸಂಘಟನೆ ಪ್ರಾರಂಭ ಮಾಡಿದ್ದಾರೆ ಜಗಣೀಶಂಕರು ನನಗೆ ಅತ್ಯಂತ ಆತ್ಮೀಯ ಗೆಳೆಯ ಇಬ್ಬರು ಒಟ್ಟಿಗೆ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ವಿ ಮೊದಲು ಅವರ ಹೆಸರಲ್ಲಿ ಮಾಡಿರ್ತಕ್ಕಂಥ ಬೆಳ್ತೂರು ವೆಂಕಟೇಶ್ ಅವರು ಸಂಘಡಿಗರು ಮಾಡಿರ್ತಕ್ಕಂಥ ಈ ಸಂಘಟನೆಗೆ ಇವತ್ತು ಪ್ರಥಮ ವಾರ್ಷಿಕೋತ್ಸವ ಒಳ್ಳೆ ಕೆಲಸಗಳನ್ನ ಮಾಡ್ತಾವ್ರೆ ಬಡವರು ಬಡವರ ಶೋಷಿತರ ಹಿಂದುಳಿದವರ ಅಲ್ಪಸಂಖ್ಯಾತರ ಪರವಾಗಿ ಬಾಬಾ ಸಾಹೇಬರ ವಿಚಾರಗಳನ್ನು ಮನೆ ಮನೆಗೆ ತಲುಪಿಸೋ ಕೆಲಸ ಮಾಡ್ತಿದ್ದಾರೆ ಅವರ ಈ ಸಂಘಟನೆ ನನ್ನ ಕೂಡ ಇವತ್ತು ಅತಿಥಿಯಾಗಿ ಕರೆದಿದ್ದಾರೆ ಅವರ ಸಂಘಟನೆ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ ಸಮಸ್ತ ಶೋಷಿತರ ಪರವಾಗಿ ಗಟ್ಟಿ ಹೋರಾಟವನ್ನು ಮಾಡಲಿ ಬಾಬಾ ಸಾಹೇಬರು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ನಡೀಲಿ ಅನ್ನಂಥ ಆರೈಕೆಯನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ